ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಮುಸ್ಲಿಮರ ಸಾಮೂಹಿಕ ಹತ್ಯೆ ನಡೆಸಬೇಕು ಅಂತ ಬೆದರಿಕೆ ಹಾಕಿದ್ದಕ್ಕಾಗಿ ಕಲಬುರಗಿ ಪೊಲೀಸರು ಚಿತ್ತಾಪುರದ BJP ನಾಯಕ ಮಣಿಕಂಠ ರಾಥೋಡ್ ವಿರುದ್ಧ ಪ್ರಕರಣ ದಾಖಲಿಸಿದ್ದಾರೆ ಅಂತ ದಿ ಹಿಂದೂ ವರದಿ ಮಾಡಿದೆ. ಅವರ ಬೆದರಿಕೆ ಹಾಕ್ತಾ ಇರುವಂತಹ ವಿಡಿಯೋ ಶನಿವಾರ ಅಂದ್ರೆ ಮೇ ಮೂವತ್ತೊಂದಕ್ಕೆ ವೈರಲ್ ಆಗಿದ್ದು, ಸೈಯದ್ ಅಲೀಂ ಇಲಾಹಿ ಅನ್ನೋರು ನೀಡಿದ ದೂರಿನ ಮೇರೆಗೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ವಿವಿಧ ಧರ್ಮಗಳ ಸಮುದಾಯಗಳ ನಡುವೆ ದ್ವೇಷವನ್ನು ಪ್ರಚೋದಿಸುವ ಕಾಲ್ಪನಿಕ ಸಿದ್ಧಾಂತವನ್ನ ಲವ್ ಜಿಹಾದ್ನ ಅಪರಾಧಿಗಳನ್ನ ಎಂಟು ದಿನಗಳಲ್ಲಿ ಕೊಲ್ಲೋಕೆ ರಾಥೋಡ್ ಕರೆ ನೀಡಿದ್ದಾರೆ ಅಂತ ಅಲೀಂ ಇಲಾಹಿ ತಮ್ಮ ದೂರಿನಲ್ಲಿ ಆರೋಪಿಸಿದ್ದಾರೆ. ಇನ್ನು ದೂರು ಮತ್ತು ವೈರಲ್ ಆದ ವಿಡಿಯೋದ ಆಧಾರದ ಮೇಲೆ ರಾಥೋಡ್ ವಿರುದ್ಧ ಕಲಬುರಗಿಯ ಸಿಇಎನ್ ಅಪರಾಧ ಪೊಲೀಸ್ ಠಾಣೆಯಲ್ಲಿ ಸೆಕ್ಷನ್ ನೂರ ತೊಂಬತ್ತಾರು ಅಂದ್ರೆ ವಿವಿಧ ಗುಂಪುಗಳ ನಡುವೆ ದ್ವೇಷವನ್ನು ಉತ್ತೇಜಿಸೋದು, ನೂರ ತೊಂಬತ್ತೇಳು ರಾಷ್ಟ್ರೀಯ ಏಕೀಕರಣಕ್ಕೆ ಪೂರ್ವಾಗ್ರಹ ಪೀಡಿತ ಆರೋಪಗಳು ಅಥವಾ ಪ್ರತಿಪಾದನೆಗಳು, ನೆಕ್ಸ್ಟ್ ಎರಡ್ನೂರ ತೊಂಬತ್ತೊಂಬತ್ತು ಧಾರ್ಮಿಕ ಭಾವನೆಗಳನ್ನು ಕೆರಳಿಸೋದು, ಎರಡ್ನೂರ ಐವತ್ಮೂರು ಸಾರ್ವಜನಿಕ ದುಷ್ಕೃತ್ಯಕ್ಕೆ ಕಾರಣ ಆಗುವ ಹೇಳಿಕೆಗಳು ಮತ್ತು ಮುನ್ನೂರ ಐವತ್ತೊಂದು ಕ್ರಿಮಿನಲ್ ಬೆದರಿಕೆ ಹಾಗೂ ಭಾರತೀಯ ನ್ಯಾಯ ಸಂಹಿತ ಬಿಎನ್ಎಸ್ ಅಡಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಡಿಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಸೊ ವಿಡಿಯೋದಲ್ಲಿ ರಾಥೋಡ್ ತಮ್ಮ ಲಂಬಾಣಿ ಭಾಷೆಯಲ್ಲಿ ಮಾತಾಡ್ತಾ ಇತ್ತೀಚೆಗೆ ಮುಸ್ಲಿಂ ಯುವಕರು ಲಂಬಾಣಿ ಹುಡುಗಿಯ ಮೇಲೆ ನಡೆಸಿದ ಅತ್ಯಾಚಾರವನ್ನು ಉಲ್ಲೇಖಿಸಿದ್ದು ಮುಸ್ಲಿಮರ ವಿರುದ್ಧದ ದ್ವೇಷವನ್ನು ತೀರಿಸಿಕೊಳ್ಳೋಕೆ ತಮ್ಮ ಸಮುದಾಯದ ಸದಸ್ಯರಿಗೆ ಕರೆ ಕೊಟ್ಟಿದ್ದಾರೆ. ಈ ವಿಡಿಯೋದಲ್ಲಿ ರಾಥೋಡ್ ಅವರು ಮುಸ್ಲಿಮರ ವಿರುದ್ಧ ಸಾಮೂಹಿಕ ಹಿಂಸಾಚಾರಕ್ಕೆ ಬೆದರಿಕೆ ಹಾಕ್ತಾ ಇರೋದು ಕಂಡುಬಂದಿದೆ. ಪೊಲೀಸರನ್ನ ಕೇವಲ ಹದಿನೈದು ನಿಮಿಷಗಳ ಕಾಲ ತಡೆ ಹಿಡಿದ್ರೆ ಕಲಬುರಗಿಯಲ್ಲಿರುವ ಎಲ್ಲಾ ಮುಸ್ಲಿಮರನ್ನ ಹತ್ಯೆ ಮಾಡಬಹುದು, ಜಿಹಾದಿಗಳನ್ನ ಎಂಟು ದಿನಗಳಲ್ಲಿ ನಿರ್ಮೂಲನೆ ಮಾಡಬೇಕು ಮತ್ತು ಮುಸ್ಲಿಂ ಸಮುದಾಯವನ್ನ ಮೂಲದಿಂದ ನಿರ್ಮೂಲನೆ ಮಾಡಬೇಕು ಅಂತ ಪ್ರತಿಪಾದಿಸಿದ್ದಾರೆ. ರಾಥೋಡ್ ವಿರುದ್ಧ ಎಫ್ಐಆರ್ ದಾಖಲಾಗಿದ್ದು ತನಿಖೆ ನಡೀತಾ ಇದೆ. ಪ್ರಸ್ತುತ ಆರೋಪಿ ಕಲಬುರಗಿ ಜಿಲ್ಲೆಯಲ್ಲಿಲ್ಲ, ನಾವು ಕಾನೂನಿನ ಪ್ರಕಾರ ಕ್ರಮ ಕೈಗೊಳ್ತೇವೆ ಅಂತ ದಿ ಹಿಂದೂ ಜೊತೆ ಮಾತಾಡ್ತಾ ಕಲಬುರಗಿಯ ಪೊಲೀಸ್ ಆಯುಕ್ತ ಎಸ್ ಡಿ ಶರಣಪ್ಪ ಹೇಳಿದ್ದಾರೆ. ಸೊ ರಾಥೋಡ್ ವಿವಾದಕ್ಕೆ ಸಿಲುಕಿದ್ದು ಇದೇ ಮೊದಲೇನಲ್ಲ. ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಮೀಸಲಾದಂಥ ಪಿಡಿಎಸ್ ಅಕ್ಕಿ ಕಳ್ಳ ಸಾಗಣೆ ಮತ್ತು Congress ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ಅವರ ಕುಟುಂಬವನ್ನ ಕೊಲೆ ಮಾಡೋದಾಗಿ ಬೆದರಿಕೆ ಹಾಕೋದು ಸೇರಿದಂತೆ ವಿವಿಧ ಆರೋಪಗಳ ಮೇಲೆ ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಗಳ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಇವರ ವಿರುದ್ಧ ಈಗಾಗಲೇ ಹಲವಾರು ಪ್ರಕರಣಗಳು ದಾಖಲಾಗಿದೆ. ಇನ್ನು ಅಪರಾಧ ಚಟುವಟಿಕೆಗಳಲ್ಲಿ ಇವರು ಭಾಗಿಯಾಗಿರೋದನ್ನ ಪರಿಗಣಿಸಿ ಕಲಬುರಗಿ ಪೊಲೀಸರು ಇವರನ್ನ ಕಲಬುರಗಿ ಜಿಲ್ಲೆಯಿಂದ ಗಡಿಪಾರು ಮಾಡಿದ್ರು. ಶಹಾಪುರದಲ್ಲಿ ವರದಿಯಾದ ಅಕ್ಕಿ ಕಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾದಗಿರಿ ಪೊಲೀಸರು ಇವರನ್ನ ಬಂಧಿಸಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಚಿತ್ತಾಪುರದಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧ BJP ರಾಥೋಡ್ ಅವರನ್ನ ಕಣಕ್ಕಿಳಿಸಿತ್ತು. ಸೊ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರಂತಹ ಅನೇಕ BJP ನಾಯಕರು ಅವರ ಪರವಾಗಿ ಪ್ರಚಾರ ಮಾಡಿದ್ರೂ ಸಹ ರಾಥೋಡ್ ಚುನಾವಣೆಯಲ್ಲಿ ಸೋತಿದ್ರು. ಇನ್ನು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸಂವಿಧಾನಬದ್ಧ ಜಾತ್ಯತೀತ ರಾಷ್ಟ್ರವನ್ನ ಹಿಂದೂ ರಾಷ್ಟ್ರವನ್ನಾಗಿ ಮಾಡ್ತೇವೆ, ಇದಕ್ಕಾಗಿ ಪ್ರಾಣ ನೀಡೋದು ಮತ್ತು ಪ್ರಾಣ ತೆಗೆಯೋದು ಅವಶ್ಯಕವಾಗಿದೆ ಅಂತ ನೂರಾರು ಹಿಂದೂ ಕಾರ್ಯಕರ್ತರು ಹಾಗೂ ಸನ್ಯಾಸಿಗಳು ಬಹಿರಂಗ ಸಭೆಯಲ್ಲಿ ಪ್ರತಿಜ್ಞೆ ಮಾಡಿದರು. ಉತ್ತರಾಖಂಡ ಹರಿದ್ವಾರದಲ್ಲಿ ನಾಲ್ಕು ದಿನಗಳ ಧರ್ಮ ಸಂಸದ್ನಲ್ಲಿ ಮಾಡಿದಂತಹ ಜನಾಂಗೀಯ ದ್ವೇಷ ಭಾಷಣ ಅಂತಾರಾಷ್ಟ್ರೀಯ ಮಟ್ಟದ ಗಮನ ಸೆಳೆದಿತ್ತು. ಇಪ್ಪತ್ತು ಲಕ್ಷ ಮಂದಿ ಮುಸ್ಲಿಮರನ್ನ ಕೊಲ್ಲೋಕೆ ನಾವು ನೂರು ಮಂದಿ ಸಿದ್ಧರಿದ್ದೇವೆ, ಜಯಿಸೋಕೆ ಮತ್ತು ಭಾರತವನ್ನ ಹಿಂದೂ ರಾಷ್ಟ್ರವನ್ನಾಗಿಸೋಕೆ ಸಾಧ್ಯ ಅಂತ ಹಿಂದೂ ಮಹಾಸಭಾದ ನಾಯಕಿ ಪೂಜಾ ಶಕುನ್ ಪಾಂಡೆ ವೇದಿಕೆಯಲ್ಲಿ ಹೇಳಿದರು. ಸೊ ಕೊಲ್ಲೋಕೆ ಮತ್ತು ಜೈಲು ಸೇರೋಕೆ ಸಿದ್ಧರಾಗಿರಿ ಅಂತ ಕಾರ್ಯಕರ್ತರನ್ನ ಅಪರಾಧ ಕೃತ್ಯಗಳಿಗೆ ಪ್ರಚೋದಿಸಿದ್ರು. ಅಷ್ಟೇ ಅಲ್ಲ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿ ಮೋದಿ ಅಧಿಕಾರಕ್ಕೆ ಬಂದ ನಂತರ ಬಲಪಂಥೀಯ ಹಿಂದೂ ರಾಷ್ಟ್ರೀಯವಾದಿಗಳ ಬಿಗಿ ಹಿಡಿತದಲ್ಲಿ ದೇಶ ಇದೆ ಅನ್ನೋ ಸೂಚನೆಯನ್ನು ಸಹ ಕೊಟ್ಟಿದ್ರು. ಅಂದ್ರೆ ದಿನದಿಂದ ದಿನಕ್ಕೆ ಮುಸ್ಲಿಂ ಮೇಲಿನ ದ್ವೇಷಕಾರರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಈ ರೀತಿ ದ್ವೇಷ ಕಾರೋದಕ್ಕೆ BJP ಹಾಗೂ ಸಂಘ ಪರಿವಾರದ ಪುಷ್ಟಿಯೇ ಕಾರಣ. ಇನ್ನು ದೇಶದ ಧಾರ್ಮಿಕ ಅಲ್ಪಸಂಖ್ಯಾತರನ್ನ ಗುರಿಯಾಗಿಸಿಕೊಂಡು ಭಾರತದಲ್ಲಿ ದ್ವೇಷ ಭಾಷಣ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆತಂಕಗೊಳಿಸುವಷ್ಟು ಏರಿಕೆ ಕಂಡಿದೆ ಅಂತ ಅಮೆರಿಕ ಮೂಲದ ಚಿಂತಕರ ಚಾವಡಿ ಹೇಳಿದೆ. ಆಡಳಿತ ಭಾರತೀಯ ಜನತಾ ಪಕ್ಷ BJP ಮತ್ತು ಹಿಂದೂ ರಾಷ್ಟ್ರ ಚಳುವಳಿಯ ಸೈದ್ಧಾಂತಿಕ ಮಹತ್ವಾಕಾಂಕ್ಷೆಗಳೊಂದಿಗೆ ಆಳವಾಗಿ ಹೆಣೆದುಕೊಂಡಿದೆ ಅಂತ ಇಂಡಿಯಾ ಹೇಟ್ ಲ್ಯಾಬ್ ತನ್ನ ವರದಿಯಲ್ಲಿ ತಿಳಿಸಿತು. ಧಾರ್ಮಿಕ ಅಲ್ಪಸಂಖ್ಯಾತರನ್ನ ಗುರಿಯಾಗಿಸಿಕೊಂಡು ನಡೆದಂತಹ ದ್ವೇಷ ಭಾಷಣಗಳ ಸಂಖ್ಯೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆರುನೂರ ಅರವತ್ತೆಂಟರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಾವಿರದ ಒಂದೂರ ಅರವತ್ತೈದಕ್ಕೆ ಏರಿದೆ. ಇದು ಶೇಕಡ ಎಪ್ಪತ್ನಾಲ್ಕು ಪಾಯಿಂಟ್ ನಾಲ್ಕರಷ್ಟು ಹೆಚ್ಚಳವಾಗಿದೆ ಅಂತ I H L ವರದಿ ಹೇಳುತ್ತೆ. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಚುನಾವಣಾ ವರ್ಷ. ಸೊ ಹೀಗಾಗಿ BJP ಗರು ತಮ್ಮ ಭಾಷಣಗಳಲ್ಲಿ ಶೇಕಡ ತೊಂಬತ್ತೆಂಟು ಪಾಯಿಂಟ್ ಐದು ಪರ್ಸೆಂಟ್ ಅಷ್ಟು ಮುಸ್ಲಿಮರನ್ನ ಗುರಿಯಾಗಿಸಿಕೊಂಡಿದ್ರು. ಅವುಗಳಲ್ಲಿ ಮೂರನೇ ಎರಡರಷ್ಟು ಹೆಚ್ಚು BJP ಅಥವಾ ಅದರ ಮಿತ್ರ ಪಕ್ಷಗಳ ಸರ್ಕಾರ ಇರುವಂತಹ ರಾಜ್ಯಗಳಲ್ಲಿ ನಡೀತಾ ಇತ್ತು ಅಂತ ಈ ವರದಿ ಹೇಳುತ್ತೆ. ನಾಲ್ಕುನೂರ ಐವತ್ತಕ್ಕೂ ಹೆಚ್ಚು ದ್ವೇಷ ಭಾಷಣಗಳನ್ನ BJP ನಾಯಕರು ಮಾಡಿದ್ದಾರೆ. ಅವುಗಳಲ್ಲಿ ಅರವತ್ಮೂರಕ್ಕೆ ಮೋದಿಯವರೇ ಕಾರಣ ಅಂತ ಈ ವರದಿ ಹೇಳಿತ್ತು. ಇನ್ನು ಮಂಗಳೂರಿನ ಕೊಳತಮಜಲು ಅನ್ನೋಲ್ಲಿ ಪಿಕಪ್ ಚಾಲಕನಾಗಿದ್ದ ಅಮಾಯಕ ಅಬ್ದುಲ್ ರೆಹಮಾನ್ ಅವರನ್ನ ದುಷ್ಕರ್ಮಿಗಳ ಗುಂಪು ತಲವಾರಿನಿಂದ ದಾಳಿ ನಡೆಸಿ ಹತ್ಯೆ ಮಾಡಿದೆ. ಘಟನೆಯಲ್ಲಿ ರಹೀಂ ಅವರ ಜೊತೆಗೆ ಇದ್ದಂಥ ಇನ್ನೋರ್ವ ಯುವಕ ಕಲಂದರ್ ಶಾಫಿ ಅನ್ನೋರು ಗಂಭೀರವಾಗಿ ಗಾಯಗೊಂಡಿದ್ರು. ಸೊ ಸಂಘ ಪರಿವಾರದ ಮುಖಂಡರಾದ ಶರಣ್ ಪಂಪ್ವೆಲ್, ಭರತ್ ಕುಮ್ಡೇಲು, ಶ್ರೀಕಾಂತ್ ನಂಥವರು ರೌಡಿ ಶೀಟರ್ ಸುಹಾಸ್ ಶೆಟ್ಟಿ ಹತ್ಯೆಗೆ ಪ್ರತೀಕಾರ ತೀರಿಸ್ತೇವೆ ಅಂತ ಬಹಿರಂಗವಾಗಿ ದ್ವೇಷ ಭಾಷಣ ಮಾಡ್ತಾರೆ. ಆದ್ರೆ ಇವರ ಮೇಲೆ ಯಾವುದೇ ಕ್ರಮಗಳಿಲ್ಲ. ಇವರ ಮೇಲೆ ಕೇವಲ ಎಫ್ I R ಆಗಿ ಮರುದಿನನೇ ಇವರು ಬಿಡುಗಡೆ ಆಗತ್ತೆ. ಸೊ ಇವರ ಮೇಲೆ ಯಾವುದೇ ಕಾನೂನು ಕ್ರಮ ಕೈಗೊಳ್ಳದ ಹಿನ್ನೆಲೆಯಲ್ಲಿ ಇವರುಗಳು ಆರಾಮಾಗಿ ಹೊರಗಡೆ ಓಡಾಡ್ಕೊಂಡು ಮತ್ತಷ್ಟು ದ್ವೇಷ ಭಾಷಣ ಉಗುಳ್ತಾ ಇದ್ದಾರೆ. ಇವರಷ್ಟೇ ಅಲ್ಲ, BJP ಯ ಹಲವು ನಾಯಕರು ದ್ವೇಷ ಭಾಷಣ ಮಾಡ್ತಾರೆ. ಕಳೆದ ಎರಡು ವರ್ಷದಿಂದ ರಾಜ್ಯದಲ್ಲಿ Congress ಸರ್ಕಾರ ಅಧಿಕಾರದಲ್ಲಿದೆ. ಆದರೆ ಕೋಮು ಸಾಮರಸ್ಯ ಕದಡೋರರ ತಡೆಯುವ ಯಾವುದೇ ಕೆಲಸ ಸರ್ಕಾರ ಇಲ್ಲಿವರೆಗೆ ಮಾಡಿಲ್ಲ. ದ್ವೇಷ ಭಾಷಣ ಮಾಡೋರ ವಿರುದ್ಧ ಕ್ರಮ ಕೈಗೊಳ್ತಾ ಇಲ್ಲ. ಸರಣಿ ಹತ್ಯೆಗಳಿಗೆ ದ್ವೇಷ, ಧರ್ಮದ ದ್ವೇಷ, ಪ್ರತೀಕಾರದ ಭಾಷಣಗಳಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸರಣಿ ಕೊಲೆಗಳು ನಡೀತಾ ಇದೆ. ಇದಕ್ಕೆ ಕಾನೂನು ಸುವ್ಯವಸ್ಥೆಯ ವೈಫಲ್ಯವೇ ನೇರ ಕಾರಣ ಅಂದ್ರೆ ತಪ್ಪಾಗೋದಿಲ್ಲ. ಇನ್ನು ಸಾಲು ಸಾಲು ಪ್ರತೀಕಾರದ ಭಾಷಣಗಳು, ಬಹಿಷ್ಕಾರದ ಕರೆಗಳು ಈ ಅವಧಿಯಲ್ಲಿ ಬಹಿರಂಗವಾಗಿಯೇ ನಡೀತಾ ಇದೆ. ಭಜ್ಪೆಯಲ್ಲಿ ಸಂಘ ಪರಿವಾರ ಆಯೋಜಿಸಿದ ಪ್ರತಿಭಟನಾ ಸಭೆಯಲ್ಲಿ ಶ್ರೀಕಾಂತ್ ಶೆಟ್ಟಿಯನ್ನು ಜಾಗರಣಾ ವೇದಿಕೆಯ ಭಾಷಣಕಾರ ಪ್ರತೀಕಾರ ನಡೆಸಿಯೇ ಸಿದ್ಧಾಂತ ಘೋಷಿಸಿದಾಗ ದಕ್ಷಿಣ ಕನ್ನಡ ಜಿಲ್ಲೆಯ ಬಹುತೇಕ BJP ಶಾಸಕರು ವೇದಿಕೆಯ ಮುಂಭಾಗದಲ್ಲೇ ಕುಳಿತು ಆ ಪ್ರತಿಜ್ಞೆಗೆ ಅಂಗೀಕಾರ ಒದಗಿಸಿದ್ರು ಅನ್ನೋದನ್ನ ನಾವಿಲ್ಲಿ ಮರೆಯೋ ಹಾಗಿಲ್ಲ.
ರೆಹಮಾನ್ ಹತ್ಯೆ ಘಟನೆ ಮಾಸೋದ್ರಲ್ಲೇ BJP ಕಡೆಯಿಂದ ಇಂಥ ಮುಸ್ಲಿಂ ದ್ವೇಷದ ಹೇಳಿಕೆ ಬಂದಿದೆ. ಇಂಥವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಬೇಕು. ಇನ್ನು ಮುಂದೆ ಸಮಾಜದ ಸ್ವಾಸ್ಥ್ಯ ಕದಡೋ ಕೆಲಸ ಮಾಡೋರ ವಿರುದ್ಧವೂ ಕಠಿಣ ಕಾನೂನು ಕ್ರಮಕ್ಕೆ ಸರ್ಕಾರ ಮುಂದಾಗಲೇಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.